Hi friends, welcome back to All in One channel. ತುಂಬ ದಿನಗಳ ನಂತರ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತೊಂದು ಗಿಫ್ಟ್ ಬಂದಿದೆ. ಸೊ ಆ ಗಿಫ್ಟ್ನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಈ ಗಿಫ್ಟನ್ನು ಯಾರು ಕಳಿಸಿರೋದು, ಯಾಕೆ ಕಳಿಸಿದ್ದಾರೆ ಅನ್ನೋದನ್ನು ಕೂಡ ನಾನು ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಪ್ಯಾಕಿಂಗ್ ವೈಸ್ ಅಂತೂ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ, ತುಂಬ ಸೇಫ್ಟಿಯಾಗಿ. ಸೊ ನಾವು ಎಷ್ಟೋ ಸರಿ ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತೀವಿ. ಕೆಲವೊಂದು ಚಾನಲಲ್ಲಿ ಗಿವ್ ಅವೇಯನ್ನು ಅನೌನ್ಸ್ಮೆಂಟ್ ಮಾಡಿರ್ತಾರೆ. ಸೊ ಅಂಥ ಟೈಮಲ್ಲಿ ಹೇಗಿದ್ರು ವೀಡಿಯೋನ ನೋಡಿರ್ತೀವಲ್ವ, ಒಂದು ಆನ್ಸರ್ ನಮ್ಗೇನು ಸರಿ ಅನಿಸುತ್ತೆ ಅದನ್ನು ನಾವು ಕಮೆಂಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ. ಸೊ ಅದೇ ರೀತಿ ನಾನು ಕೂಡ ಒಂದು ಆನ್ಸರ್ನ ಕಮೆಂಟ್ ಮಾಡಿರೋದ್ರಿಂದನೇ ಇವತ್ತು ನನಗೆ ಈ ಒಂದು ಗಿಫ್ಟ್ನ ಕಳಿಸ್ಕೊಟ್ಟಿದ್ದಾರೆ. ಪ್ಯಾಕಿಂಗ್ ವೈಸ್ ತುಂಬ ಚೆನ್ನಾಗಿದೆ. ಹಾಗೆ ನೋಡಿ, ಅವರೊಂದೊಂಥರ ಕ್ವಾಲಿಟಿಯಲ್ಲಿ ಯೂನಿಕ್ಕಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಲಿಕ್ಕೆ ಲುಕ್ಕು ಹೇಗಿದೆ ಅಂದರೆ ಒಂಥರ ಶರ್ಟ್ ಥರ ಅನಿಸ್ತಾ ಇದೆ ಗಿಫ್ಟ್ ಬಾಕ್ಸ್ನ ನೋಡಿದ್ರೆ. ಹಾಗೆ ಅದ್ರ ಜೊತೆಗೆ ಒಂದು ಬುಕ್ ಮಾರ್ಕ್ನ ಕೂಡ ಇಟ್ಟಿದ್ದಾರೆ. Believe your half way there ಅಂತ ಹಾಕಿದ್ದಾರೆ. ಹಾಗೆ ಕೆಳಗೆ ಮೆನ್ಷನ್ ಮಾಡಿದ್ದಾರೆ, dear Deepika, congratulation on winning hamper ಅಂತ ಹೇಳಿ. ತುಂಬ ಚೆನ್ನಾಗಿದೆ. ನೋಡಿದರೆ ಓಪನ್ ಮಾಡ್ಲಿಕ್ಕೆ ಮನಸ್ಸು ಬರ್ತಾ ಇಲ್ಲ, ಬಟ್ ಓಪನ್ ಮಾಡಲೇಬೇಕಲ್ವಾ. ಸೊ ಏನಿರ್ಬೋದು ಅಂತ ನೋಡೋಣ ಬನ್ನಿ. ಸೊ ಅವರು ಒಂದು ಮಿಲ್ಲೆಕ್ಸ್ ವಿಡಿಯೋನ ಮಾಡಿದರು, ಮಿಲ್ಲೆಟ್ ರಿಲೇಟೆಡ್ ಆಗಿ. ಆ ಟೈಮಲ್ಲಿ ಒಂದು ಕ್ವಶನನ್ನು ಕೇಳಿದಾಗ ನನಗೇನು ಆನ್ಸರ್ ಸರಿ ಅನಿಸುತ್ತೆ ನಾನು ಅದನ್ನು ಕಮೆಂಟ್ ಮಾಡಿದ್ದೆ. ಆ್ಯಕ್ಚುಲಿ ಆನ್ಸರ್ ಸರಿಯಾಗಿತ್ತು. ಸೊ ಹಾಗಾಗಿ ಅವ್ರು ಗಿಫ್ಟನ್ನು ಕಳಿಸ್ಕೊಟ್ಟಿದ್ದಾರೆ. ಯಾವ ಒಂದು ಯೂಟ್ಯೂಬ್ ಚಾನಲಿಂದ ಈ ಗಿಫ್ಟ್ ಬಂದಿದೆ ಅಂದರೆ AVAV ಅಂತ ಹೇಳಿದೆ. ಸೊ ಅದ್ರದ್ದು ಚಾನಲ್ ಕಾರ್ಡನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ, ಐ ಕಾರ್ಡಲ್ಲಿ ಹಾಕಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಬೇಕಂದರೆ ನೀವು ಚೆಕ್ ಮಾಡಿ. ಕೆಲವೊಂದು ಸರಿ ನಾವು ವೀಡಿಯೋಸ್ಗಳನ್ನು ನೋಡ್ತಾ ಇರೋದ್ರಿಂದ ನಮಗೂ ಕೂಡ ಒಂದು ಉಪಯೋಗ ಆಗುತ್ತೆ ಅಂದರೆ ಯಾಕೆ ನಾವು ಅವಕಾಶನ ಯುಟಿಲೈಸ್ ಮಾಡ್ಕೊಳ್ಬಾರ್ದು ಅಲ್ವಾ. ಸೊ ನನಗೂ ಏನು ಕಳಿಸಿದ್ದಾರೆ ಅಂತ ನೋಡಿ, ಅದು ಮಿಲ್ಲೆಟ್ ರಿಲೇಟೆಡ್ ವಿಡಿಯೋ ಆಗಿರೋದ್ರಿಂದ ಮಿಲ್ಲೆಕ್ಸ್ ಅವ್ರ ಬ್ರ್ಯಾಂಡದೇ ನನಗೊಂದು ಸೂಪ್ ಮಿಕ್ಸನ್ನು ಕಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಹೆಲ್ದಿ ಗಿಫ್ಟ್ ಅಂತಲೇ ಹೇಳ್ಬೋದು. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಬಾಯ್.